ಈ ಸೈಡ್ ಹೋದರೆ ಕುಕ್ಕೆ, ಈ ಸೈಡ್ ಹೋದರೆ ಧರ್ಮಸ್ಥಳ. ಹಯಾಬುಸದಲ್ಲಿ ಆಫ್ ರೋಡು ಹೆಂಗೆ? ಯಾಕೆ ಗುರು? ಹಾಯ್ ಹಲೋ ನಮಸ್ಕಾರ ಸೌಕರ್ರೇ, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಿಂಗೆ ಚೆನ್ನಾಗಿ ಇದ್ಕೊಂಡು ನನ್ನ ವೀಡಿಯೋಸ್ ನೋಡ್ತಾಯಿರ್ರಿ. ಏನು ಸೀನ್ ಅಂದರೆ, ಈ ಲಾಗಲ್ಲಿ ಹೊಸ ಗಾಡಿ ತೊಗೊಂಡಿದ್ದೀನಿ. ಗಾಡಿ ತೊಗೊಂಡ್ಮೇಲೆ ಮನೇಲಿ ಇಟ್ಕೊಂಡ್ರೆ ಏನು ಚಂದ ಹೇಳ್ರಿ. ಅದಕ್ಕೋಸ್ಕರ Bengaluru to Dharmasthala ರೈಡ್ ಮಾಡ್ತಾಯಿದ್ದೀವಿ. ಟೋಟಲ್ ಏಳು ಗಾಡಿ, ಒಳ್ಳೆ ಮಜಾ ಇರುತ್ತೆ. ಕೊನೆವರೆಗೂ ವಾಚ್ ಮಾಡಿ, ಮಿಸ್ಸೇ ಮಾಡಬೇಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬ್ರು ಎಂಟ್ರಿ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಈ ಟೀ ಬ್ರೇಕ್ ಹಾಕ್ಕೊಂಡಿದ್ದೀವಿ ಇಲ್ಲಿ ಗಾಡಿನ. ಓಡಿಸಿ ಓಡಿಸಿ ಸಖತ್ತು ಬ್ಯಾಕ್ ಪೇನ್ ಬಂದ್ಬಿಟ್ಟಿದೆ, ಅದಕ್ಕೆ. ಏನು ಬ್ರೋ ಮಾಡ್ತಾಯಿದ್ದೀರಾ? ಕ್ಯಾಂಡಿ ಕ್ರಶ್ ಆಡ್ತಾಯಿದ್ದೀರಾ?
ಇನ್ನೇನೋ ಮಾಡೋದು ಕೋಶಿನ, ನೀನು ವಿಡಿಯೋ ಮಾಡಲ್ವಲ್ಲ, ಅದಕ್ಕೆ ಆಡ್ತಾ ಇದೀನಿ.
ಇವ್ರನ್ನ ನೀವು ಡಿ ವಿ ಚಾನಲಲ್ಲಿ ನೋಡಿರ್ತೀರಾ ನೀವು, ಅರುಣ್ ಬ್ರೋ ಅಂತ. ನನ್ನ ಚಾನಲ್ಗೆ ಯಾರಾದರೂ ಹೇಳ್ರಿ.
ಫಸ್ಟ್ ಕ್ಲೀನಾಗಿ ಮಾತಾಡಲಿ, ಟೈಮ್ ಸೆನ್ಸ್ ಇಲ್ಲ ನಿನಗೆ, ಏನೂ ಇಲ್ಲ. ಟೈಮ್ ಕರೆಕ್ಟಾಗಿ ಬರೋಕ್ಕಾಗಲ್ವಾ?
ಆಮೇಲೆ
ಇಷ್ಟೊತ್ತಿಗೆ ಸಕಲೇಶ್ಪುರದಲ್ಲಿ ಇರ್ತಾ ಇದ್ವಿ ಗೊತ್ತಾ?
ಟ್ರಿಪ್ಪಿಗೆ ಬಂದ್ಬಿಟ್ಟು ಕ್ಯಾಂಡಿ ಕ್ರಶ್ ಆಡ್ತವ್ರು ನೋಡ್ರಿ ಇಲ್ಲಿ.
ನೀನ್ ಟೈಮ್ ಕರೆಕ್ಟಾಗಿ ಬಂದಿಲ್ಲ, ಏನೂ ಇಲ್ಲ, ಇಲ್ಲಿ ಬಂದ್ಬಿಟ್ಟು ಕ್ಯಾಂಡಿ ಕ್ರಶ್ ಅಂತ.
ಸುರಾಗ್ ಬ್ರೋ,
ಹಾ,
ಹೆಂಗಿತ್ತು ರೈಡು?
ಚೆನ್ನಾಗಿತ್ತು. ನಿನ್ ಜೊತೆ ಬಂದ್ಮೇಲೆ ನಿಂಗೆ ಹೆಂಗಿರುತ್ತೆ ಹೇಳು, ಚೆನ್ನಾಗೇ ಇರುತ್ತೆ.
ಹೆಂಗೆ? ಇವ್ರು ಬಂದಿರೋದು ಇಲ್ಲಿ ಹಿಮಾಲಯನು, ಬ್ಲ್ಯಾಕ್ ಗ್ರೇ ಹಿಮಾಲಯನು. ಬ್ರೋ ಹೆಂಗಿತ್ತು ರೈಡು?
ಚೆನ್ನಾಗಿತ್ತು.
ಹ್ಞೂ ನನ್ನ ಚಾನಲ್ ಬಗ್ಗೆ ಏನಾದರೂ ಹೇಳ್ರಿ.
ನೀವು ನಾಚಿಕೆ ಎಲ್ಲ ಊರಿಂದ ಆಚೆ ಕಡೆ ಬಿಟ್ಬಿಟ್ಟು ಮಾತಾಡೋ, ನಿನ್ ಯೂಟ್ಯೂಬ್ ಚಾನಲ್ ಚೆನ್ನಾಗಿ ಬೆಳೆಯುತ್ತೆ.
ಮಚ್ಚ, ನೀನ್ ಹೆಂಗೋ ನಾನು ಹಂಗೆ ಮಚ್ಚ. ನೀನ್ ನನಗೆ ಫಾಲೋ ಆಗು, ನಾನು ನಿನಗೆ ಫಾಲೋ ಆಗ್ತೀನಿ ಅಷ್ಟೇ.
Lunch time, hotel Samrat Grand ಊಟಕ್ಕೆ ಹಾಕಿದ್ದೀವಿ.
ನೀನೇನೋ
ಇಲ್ಲಿ ಸಕಲೇಶ್ಪುರದಲ್ಲಿದ್ದೀವಿ
ನೀನ್ ಹಂಗೆ ಇರೋ ಮಚ್ಚ, ನೀನ್ ಹಂಗಾಕು ನಾನು ಹಿಂಗಾಕ್ತೀನಿ.
ನೋಡ್ರಿ. ಸ್ನ್ಯಾಪ್ ಡೌಗಳು, ಸ್ನ್ಯಾಪ್ ಡೌಗಳು ಇವರು.
ಸ್ನ್ಯಾಪ್ ಡೌ ಹಾ ಮಾಡ ಬೆಳ್ಳಿಕ್ಕೆ. ಹಾ
ಆರ್ಟ್ ಅಂತೆ ಆರ್ಟು ಇದು. ಸ್ನ್ಯಾಪ್ ಸ್ನ್ಯಾಪು.
ಎಲ್ಲ ಮಚ್ಚ, ಫಿಕ್ಸ್ ಕೊಡ ಇಲ್ಲಿ,
ಚಪಾತಿ ಊಟ ಆರ್ಡ್ರ್ ಮಾಡಿದ್ದೀನಿ ನಾನು.
ಫಿಕ್ಸ್ ಕೊಡ ಇಲ್ಲಿ.
ಇವರು ಏನು ಬ್ರೋ ಅದು?
ರೋಟಿ
ರೋಟಿ ರೋಟಿ ಬ್ರೋ, ಅದೇನದು?
ಡೆಸರ್ಟ್.
ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. KOWSHI VLOGS. ಈಗ ಆಲ್ಮೋಸ್ಟು ಸಕಲೇಶ್ಪುರ ದಾಟಿದ್ದೀವಿ. ಸಕಲೇಶ್ಪುರ ದಾಟ್ಕೊಂಡು ಹೋಗ್ತಾ ಇದ್ದೀವಿ ಧರ್ಮಸ್ಥಳ ರೂಟಲ್ಲಿ. ವಾಯ್ಸ್ ಕೇಳಿಸ್ತಾ ಇದೆಯೇನೋ ಗೊತ್ತಿಲ್ಲ, ಸ್ಲೋ ಹೋದ್ರೆ ಕೇಳಿಸುತ್ತೆ. ಟೋಟಲ್ ನಾವು ಏಳು ಗಾಡಿ ಬಂದಿರೋದು ನಾವು. ಒಂದು ನನ್ನ ಗಾಡಿ ಆರ್ ಒನ್ ಫೈ, ಹೊಸ ಗಾಡೀಲಿ ಆಫ್ ರೋಡ್ ಮಾಡ್ತಾ ಇದ್ದೀನಿ ಸಕಲೇಶ್ಪುರದಲ್ಲಿ. ಇನ್ನೊಂದು Hayabusa, ಅದರಲ್ಲೂ ಆಫ್ ರೋಡು. ಇನ್ನೊಂದು ಇಂಟ್ರಸ್ಪೆಕ್ಟರು, ಇನ್ನೊಂದು ಹಾರ್ಲೆ, ಎರಡು ಹಿಮಾಲಯನು, ಒಂದು ಕೆ ಟಿ ಎಮ್ಮು. ಓ ಓ ಅವಾಗಲೇ ಸಖತ್ ಮಳೆ ಬರ್ತಾಯಿತ್ತು, ಲಾಗ್ ಮಾಡೋಕ್ಕಾಗಿಲ್ಲ. ಅದಕ್ಕೆ ಇವಾಗ ಮಾಡ್ತಾ ಇದ್ದೀನಿ. ಇವಾಗಲೂ ಲೈಟಾಗಿ ಬರ್ತಾ ಇದೆ, ಅದು ಏನೋ ಗೊತ್ತಿಲ್ಲ ಗುರು. ನಾನು ಮಳೆಗಾಲದಲ್ಲೇ ಲಾಗ್ ಮಾಡೋಕೆ ಇಷ್ಟ ನನಗೆ, ಮಳೆಯಲ್ಲೇ ಲಾಗ್ ಮಾಡೋಕೆ ಇಷ್ಟ ನನಗೆ. ಅದಕ್ಕೆ ಆವಾಗಲೇ ಮಾಡ್ತಾಯಿದ್ವಿ. ಸಖತ್ ರೈನ್ ಬರ್ತಾಯಿತ್ತು, ಸಖತ್ ಮಳೆ ಬರ್ತಾಯಿತ್ತು ಆವಾಗಲೇ. ಅದಕ್ಕೆ ಇವಾಗ ಲೈಟಾಗಿ ಬರ್ತಾ ಇದೆ, ಬಟ್ ನಿಮಗೆ ಗೊತ್ತಾಗಲ್ಲ ಕ್ಯಾಮ್ರಾದಲ್ಲಿ. ಯಾವ್ದು ಗುರು ಆಫ್ ರೋಡು, ಹೆಂಗೆ ಆಫ್ ರೋಡು? ಹೊಸ ಗಾಡೀಲಿ ಆಫ್ ರೋಡು ರಿಸ್ಕಿ.
ಕಾಯ್ಕೋತೈತೆ ಇವಾಗಂತೂ. ಒಂದು ಸೆಕೆಂಡ್ ಬೀಜ ಬಾಯಿಗೆ ಬಂದಿತ್ತು ನನಗೆ, ಎಲ್ಲೋ ಹೊಸ ಗಾಡಿ ದಬಾಕ್ಬಿಟ್ಟೆ ಅಂತ. ರೋಲೆಕ್ಸ್ ಶಿರ್ಡಿ ಘಾಟಲ್ಲಿ ಇದೀವಿ ಈಗ ನಾವು. ಹೆಂಗಿದೆ bro weather?
Super super awesome.
Assam ಮಳೆ ಬಂದು ಫಾಲ್ಸ್ ಆಗ್ಬಿಟ್ಟಿದೆ.
Hayabusa ಗೆ ಫ್ಯಾನ್ಸು ಹೆಂಗೋರು ನೋಡಿ, ಬುಜಾಗೆ ಫ್ಯಾನ್ಸ್, Hayabusa Hayabusa ಫ್ಯಾನ್ಸು. ಹಿಂಗೆ ರೈಡ್ ಹೋಗ್ಬೇಕಾದ್ರೆ ಗೊತ್ತಿರೋ ಫ್ರೆಂಡ್ಸ್ಗಳು ಸಿಕ್ಕಿದ್ರು, ಅವರು ಟ್ರಿಪ್ ಬಂದಿದ್ದಾರೆ ಫುಲ್ ಬಸ್ಸಲ್ಲಿ. ಅದಕ್ಕೆ ನಿಲ್ಸ್ಕೊಂಡು ಮಾತಾಡಿಸ್ತಾ ಇದ್ದೀವಿ. ನಾನು ಫಸ್ಟ್ ಸ್ಟಾರ್ಟಿಂಗ್ ನೋಡ್ಬಿಟ್ಟು Hayabusa ಐತಲ್ಲ ಅಂದ್ಬಿಟ್ಟು ನಿಂತ್ಕೊಂಡವ್ರೆ ಅಂದ್ಕೊಂಡೆ ನಾನು. ನೋಡ್ರೆ ಗೊತ್ತಿರೋರು ಬಸ್ಸಲ್ಲಿ ಬಂದಿದ್ದಾರೆ, ಅವರು ಟ್ರಿಪ್ಪಿಗೆ ಬಂದಿದ್ದಾರೆ.
ಫೈನಲಿ ಇವಾಗ ಇಲ್ಲಿ ಧರ್ಮಸ್ಥಳ ಗೇಟ್ ಹತ್ರ ಬಂದಿದ್ದೀವಿ.
ಈ ಸೈಡ್ ಹೋದರೆ ಕುಕ್ಕೆ, ಈ ಸೈಡ್ ಹೋದರೆ ಧರ್ಮಸ್ಥಳ.
ಧರ್ಮಸ್ಥಳದಲ್ಲಿ ತ್ರಿಬಲ್ಸ್ ಓಡಾಡ್ತಾ ಓಡಾಡ್ತಾರೆ, ಪೊಲೀಸರು ಇಲ್ಲ ಅಂತ.
ನಿನ್ ನಿನ್ ಭಯನೇ ನಮ್ಗೆ
ಏ ಇದಾರೆ ಕೊಡ್ತೀನಿ ಪೊಲೀಸರಲ್ಲಿ ಅಲ್ಲಿದ್ದಾರೆ ಮುಂದೆ,
ಎಲ್ಲಿ
ನಿನ್ ಭಯ ಜಾಸ್ತಿ.
ಅದಕ್ಕೆ ಯೂಟರ್ನ್ ಮಾಡ್ತಾ ಇರೋದು ಕೆಲಸ.
ಫ್ರೆಂಡ್ಸ್, ಧರ್ಮಸ್ಥಳಕ್ಕೆ ರೀಚ್ ಆದ್ರಿ. ರೂಮ್ ಮಾಡ್ಕೊಂಡಿದೀವಿ ಆಲ್ರೆಡಿ. ಹೊಟ್ಟೆ ಹಸಿತಾಯಿತು ಹೆವಿಯಾಗೆ, ಅದಕ್ಕೆ ಊಟಕ್ಕೆ ಬಂದ್ರಿ. ಇವಾಗ ಧರ್ಮಸ್ಥಳದಿಂದ ಏನೋ ಒಂದು ಎರಡು ಕಿಲೋಮೀಟ್ರ್ ಇದೆ ಇದು ಹೋಟ್ಲು.
ಹಾಯ್ ಹಲೋ ನಮಸ್ಕಾರ ಅಮಿಗೋಸ್, ಎಲ್ಲರಿಗೂ ಬೆಳಗಿನ ಶುಭೋದಯ. ನಾವಿವಾಗ ಫೈನಲಿ ಧರ್ಮಸ್ಥಳ ರೀಚ್ ಆಗಿದ್ದೀವಿ. ನಿನ್ನೆ ನೈಟೇ ರೀಚ್ ಆದ್ರಿ. ಮಳೆ ಬರ್ತಾ ಇದ್ದಿದ್ದ ಕಾರಣದಿಂದ ಲಾಗ್ ಮಾಡೋಕ್ಕಾಗಿಲ್ಲ. ಈಗಲೂ ಕೂಡ ಲಾಗ್ ಮಾಡೋಕ್ಕಾಗ್ತಾ ಇಲ್ಲ, ಯಾಕಂದರೆ ಮಳೆ ಬರ್ತಾಯಿದೆ, ಲೈಟಾಗಿ ಹನಿ ಆಗ್ತಾಯಿದೆ, ನಿಮಗೆ ಕಾಣಿಸ್ತಾ ಇಲ್ಲ.
ಬನ್ನಿ, ಮಂಜುನಾಥನ ದರ್ಶನ ಮಾಡಿಕೊಂಡು ನಾನು ನಿಮ್ಗೆ ಸಿಗ್ತೀನಿ. ಸಖತ್ ಜನ ಇದ್ದಾರೆ, ನೋಡೋಣ ಎಷ್ಟೊತ್ತಾಗುತ್ತೆ ದರ್ಶನ ಅಂತ. ಇವತ್ತು ಬೇರೆ ವೀಕೆಂಡು, ನಾವು ಬಂದಿರೋ ಸಂಡೇ. ನೋಡಿ, ನಿಮ್ಗೆ ಕಾಣಿಸ್ತಾ ಇರ್ಬೋದು ಮಳೆ ಬರ್ತಾ ಇರೋದು. ನೋಡ್ಕೊಳ್ಳಿ, ಅದೇ ಧರ್ಮಸ್ಥಳ. Zoom zoom. ಮಳೆಯಲ್ಲಿ ಮಂಜುನಾಥನ ದರ್ಶನ ಆಯಿತು ಸ್ನೇಹಿತರೆ. ಸಕ್ಕತ್ತಾಗಿದೆ ಮಾತ್ರ ವೆದರು. ಅದರಲ್ಲಿ ದರ್ಶನ ಮಾಡೋದೇ ಒಂಥರ ಮಜಾ. ನೋಡಿ ನೀವೇ. ಏನು ಸ್ನೇಹಿತರೆ ಅಂದರೆ, ಧರ್ಮಸ್ಥಳದಲ್ಲಿ ಬಂದು ಮಂಜುನಾಥನ ಮುಂದೆ ನಿಂತ್ಕೊಂಡು ನಾನು ಕೇಳ್ಕೊತ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ದೇವ್ರ ಹತ್ರ ಕೂಡ ನಾನು ಅದನ್ನೇ ಕೇಳ್ಕೊಂಡೆ, ಬೇಗ ಬೇಗ ನನಗೆ ಸಬ್ಸ್ಕ್ರೈಬ್ ಆಗಲಿ ಅಂತ. ನೋಡಿದ್ರಲ್ಲ ಸ್ನೇಹಿತರೆ, ಇದರಲ್ಲಿ ನನ್ನ Banglore to Dharmasthala ಜರ್ನಿ ಆಗಿತ್ತು. ಧರ್ಮಸ್ಥಳದಲ್ಲಿ ಮಂಜುನಾಥನ ದರ್ಶನ ಕೂಡ ಆಯಿತು. ಇವಾಗ ನಾವು ಮಾಡ್ಕೊಂಡಿರೋ ಪ್ಲ್ಯಾನು ನೆಕ್ಸ್ಟು ಚಾರ್ಮಡಿ ಘಾಟ್. ಅಲ್ಲಿರೋ ವ್ಯೂ ನೋಡೋಕ್ಕೆ ಮಜಾ. ಬನ್ನಿ, ಅಲ್ಲಿಗೂ ಕರ್ಕೊಂಡೋಗ್ತೀನಿ ಚಾರ್ಮಡಿ ಘಾಟ್ಗೆ. ಅಲ್ಲಿವರೆಗೂ take care, bye bye, love you all ಸ್ನೇಹಿತರೆ.
Post post check post check post. ಏ ಹೋಗ್ರೋ ಬೇಗ ಅಣ್ಣಂದ್ರ, ನನ್ನ ಗಾಡೀಲಿ ನಂಬರ್ ಪ್ಲೇಟ್ ಇಲ್ಲ, ಭಯ ಪಡ್ತಾ ಆಮೇಲೆ ಹಿಡ್ಕೊಳಕ್ಕೆ ಬಂದ್ಗಿಂದ್ಬಿಟ್ಟಾರ ಆಮೇಲೆ. ಅರ್ಲೆ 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 ಅದೆಲ್ಲ ವಿಡಿಯೋದಲ್ಲಿ ಹಾಕ್ತೀನಿ.
ಏನ್ ಗುರು ಮುಗುಳ್ನಗೆ ನಿಂದು, ಏನ್ ಗುರು ಮುಗುಳ್ನಗೆ ನಿಂದು?